Akashvani Mangalore. ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಹದಿಮೂರನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಜಯಲಕ್ಷ್ಮೀ ಕಾರಂತ್.
ಸುರತ ನೃಪಾಲನು ಯಜ್ಞಾಶ್ವವನ್ನು ಕಟ್ಟಿದ್ದಾನೆ. ಶತ್ರುಘ್ನನಿಗೆ ರಾಜನ ರಾಮಭಕ್ತಿಯ ಅರಿವು ಆಗಿದೆ. ಆದ್ದರಿಂದ ಇವನೊಡನೆ ಹೋರಾಟ ಸಲ್ಲದು ಎಂದು ಸಂಧಾನಕ್ಕಾಗಿ ಅಂಗದನನ್ನು ಕಳುಹಿಸಿದ್ದಾನೆ. ಮುಂದೆ
ಅಂತಪ್ಪುದುಮಾಗಳ್ ಅಂತಪ್ಪುದುಮಾಗಳ್ ಉರ್ಕಿನ ಸೊರ್ಕಾಳ್ತನದಿಂ ನೀಳ್ದಂಗದ ಅಂಗದಂ ಅಂದಿನ ರಾವಣನೆಡೆಗೆಂತೋ ಅಂತು ಕಡು ಸಡಗರದಿಂ ದೂದೈದಿ ಒಂದು ರಾಯಂಗೆ ಕಾಣಿಸಿಕೊಂಡು ಪಸಾಯನ ಮನ್ ಒಪ್ಪಿಸಿ ಮನ್ನಣೆಗೊಂಡು ಸಮುಚಿತಾಸನದೊಳ್ ಕುಳ್ಳಿರ್ಪುದುಂ. ಬಿತ್ತರದ ಬಿತ್ತರಿಗೆಯೊಳ್ ಒತ್ತರದ ಗಾಡಿಯೋ ಒಪ್ಪಿರ್ದರಾಯೋ ಎಲೆ ಬೀರ ಎತ್ತಣಿ ನೀ ಪಾವುಡಂ ನೀನ್ ಆವನ್ ಆರವನ್ ಏನುಂಟು ಎಮ್ಮೊಳ್ ನಿನಗೆ ಕಜ್ಜ ಪೇಳ್ ಎಂದೊಡೆ.
ರಾಮ ಕೈಂಕರ್ಯವನ್ನು ಮಾಡುವ ಉತ್ಸಾಹದಿಂದ ಹಿಗ್ಗಿದ ದೇಹವುಳ್ಳ ಅಂಗದನು ಅಂದು ರಾವಣನೊಡನೆ ಸಂಧಾನಕ್ಕೆ ಹೇಗೆ ಹೋದನೋ ಹಾಗೆಯೇ ಅತಿ ಸಂಭ್ರಮದಿಂದ ರಾಯಭಾರಿಯಾಗಿ ಬಂದು ರಾಜನ ಎದುರು ಕಾಣಿಸಿಕೊಂಡನು. ಉಡುಗೊರೆಗೆಯನ್ನು ಒಪ್ಪಿಸಿದನು. ಮನ್ನಣೆ ಪಡೆದು ಅತಿಯೋಗ್ಯವಾದಂಥ ಆಸನದಲ್ಲಿ ಕುಳಿತನು. ವಿಸ್ತಾರವಾದ ಸಿಂಹಾಸನದಲ್ಲಿ ಅಬ್ಬರದ ಬೆಡಗಿನಿಂದ ಶೋಭಿಸುವ ರಾಯನು, ಎಲೆ ವೀರ, ಎಲ್ಲಿಂದ ಉಡುಗೊರೆ? ನೀನು ಯಾರು? ಯಾರ ಕಡೆಯವನು? ನಮ್ಮಲ್ಲಿ ನಿನಗೇನು ಕೆಲಸ ಎಂದು ಕೇಳಿದಾಗ ಅಂಗದನು ಅತ್ಯುತ್ಸಾಹದಿಂದ,
ಎಲೆ ಮಾರಾಯ ಮುನ್ನಂ ಕೇಳ್ದುಂಟೆ ಮುನ್ನಂ ಕೇಳ್ದುಂಟೆ ದಶಕಂಠನ ಕಂಠನಾಳಂ ಕೊಳ್ಳಿ ಪುಳ್ಳಿಯಪ್ಪಿನೆಗ ಸದೆದು ಕೊಂದು ಕಳೆದ ಶ್ರೀರಾಮ ರಾಮನಂ ರಾಮನಂ ಮುನ್ನಂ ಕೇಳ್ದುಂಟೆ. ಆತನ ಅಡಿಯ ಅಚ್ಚುಳಾಯ್ತ ಅಂಗದನಿಂ, ಆತನ ಅಡಿಯ ಅಚ್ಚುಳಾಯ್ತ ಅಂಗದನಿಂ.
ಎಲೆ ಮಹಾರಾಜ, ನೀನು ಮೊದಲು ಕೇಳಿದ್ದೀಯ ಈ ವಿಚಾರ? ಆ ದಶಕಂಠ ರಾವಣನ ಗಂಟಲ ನಾಳಗಳನ್ನು ಉರಿಯುವ ಕಟ್ಟಿಗೆಯಾಗುವಂತೆ ಕತ್ತರಿಸಿ ಕೊಂದು ಕಳೆದ ಲಕ್ಷ್ಮೀಪತಿಯಾದ ಶ್ರೀರಾಮನ ಬಗ್ಗೆ ಕೇಳಿರುವೆಯಾ ಹೇಗೆ? ಇದೋ ಆತನ ಅಡಿಯಾಳಾದಂಥ ಅಂಗದ ನಾನು ಎಂದು ತನ್ನನ್ನೇ ತಾನು ಪರಿಚಯಿಸಿಕೊಳ್ಳುತ್ತಾ ಮುಂದುವರಿಯುತ್ತಾ ಹೇಳುತ್ತಾನೆ,
ದೇವರ್ ಜಗಮಂ ಕಾವರ್, ದೇವರ್ ಜಗಮಂ ಕಾವರ್ ಎಂಬೊಂದು ಅಗ್ಗಳಿಕೆಯಂ ಜನಕ್ಕೆ ತೋರಿಪ ಬಗೆಯಿಂ ಬೇಳ್ವರಕ್ಕುಂ ಅದರಿಂ ಅವರ ಯಜ್ಞೀಯಾಶ್ವಂ ನಿಮ್ಮ ನಾಡಂ ಪುಗುತರ್ಪುದುಂ ನಿಮ್ಮವರ್ ಕಟ್ಟಿದರ್ಗಡ ಅದು ಕಾರಣಂ ಆ ಕುದುರೆಯ ಬೆಂಗಾಪಿನ ದಕ್ಕಡದ ಗಂಡುಗಲಿಗಳ ಗಂಡೋ ರಾಘವಾವರಜಂ ಎನ್ನನು ಇಂತು ಪೇಳ್ದಟ್ಟಿದನ್ ಎಂತೆನೆ ನೀಂ ಎಮ್ಮಂದಿಗರ್ ಇರ್ಪುದುಂ ರಣಕಂ ಪಣಕಮಾಸೆ ಮಾಡದೆ ಹಯಮಂ ಬಿಟ್ಟು ಕಪ್ಪಮಂ ಕೊಟ್ಟು ನೆರೆವಾಳ್ವುದು ಕರಂ ಒಳ್ಳಿತ್ತು ಬರಿದೆ ದೇವರೊಳ್ ಪಗೆದು ಇಹಕಂ ಪರಕಂ ಚೆನ್ನಾಗದಿರಿಂ ಇಂತಿದಂ ಬಗೆಯೊಳೊರೆದು ಮೇಲಣ ಕಜ್ಜಮಂ ಕಾಣ್ಬುದುಲೇಸು ಮೇಲಣ ಕಜ್ಜಮಂ ಕಾಣ್ಬುದುಲೇಸು ಎಂದಂ.
ನಮ್ಮ ದೇವರು ಜಗತ್ತನ್ನು ಕಾಯಬೇಕು ಎಂಬ ಒಂದು ಮಹತ್ವದ ಕೆಲಸವನ್ನು ಜನರಿಗೆ ತೋರಿಸಬೇಕು ಎಂಬ ಉದ್ದೇಶದಿಂದ ಬಹಳ ಮಹತ್ವವಾದಂಥ ಒಂದು ಯಜ್ಞವನ್ನು ಮಾಡುತ್ತಿದ್ದಾರೆ. ಅವರ ಯಜ್ಞದ ಕುದುರೆ ನಿಮ್ಮ ನಾಡನ್ನು ಪೊಕ್ಕಡನೆ ನಿಮ್ಮವರು ಅದನ್ನು ಕಟ್ಟಿದರಂತೆ. ಕುದುರೆಯ ಬೆಂಗಾವಲಾಗಿ ಬಂದ ಶತ್ರುಘ್ನ ಮಹಾರಾಜನು ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾನೆ. ನೀವು ನಮ್ಮವರಾದದ್ದರಿಂದ ರಣಕ್ಕೂ ಹಣಕ್ಕೂ ಆಸೆ ಮಾಡದೆ ಕುದುರೆಯನ್ನು ಬಿಟ್ಟು ಕಪ್ಪವನ್ನು ಕೊಟ್ಟು ಕೂಡಿ ಬಾಳುವುದು ಒಳ್ಳೆಯದು. ಸುಮ್ಮನೆ ನಮ್ಮ ದೇವರಲ್ಲಿ ದ್ವೇಷ ಮಾಡಿ ಇಹಕ್ಕೂ ಪರಕ್ಕೂ ವಿಮುಖರಾಗದಿರಿ. ನಾನಂದ ಮಾತನ್ನು ಚೆನ್ನಾಗಿ ಯೋಚಿಸಿ ಮುಂದೆ ಕಾರ್ಯವೆಸಗುವುದು ಲೇಸು ಎಂದನು. ಇಂತಹ ಅಂಗದನ ವೀರ ವಾಕ್ಕುಗಳನ್ನು ಕೇಳಿದಂಥ ಸುರಥನು
ಈ ಪರಿಯಿಂ ಕಂಚು ಮಿಂಚಾಗಿ ನುಡಿದ ಅಂಗದನ ಪೊಂಗದ ನುಡಿಗಳ ನಾಲಿಸಿ ಸುರಥಂ ಅಪ್ಪುದಪ್ಪುದು ಬಲ್ಲೆಂ ಬಲ್ಲೆನು ಆ ಜಗದ ದೈವಮಂ ಬಲ್ಲೆನು ಪಗೆಯಂ ಬಗೆಯಂ ಕೇಳೋಡೆ ಇಂತಿದೊಂದು ಭಿನ್ನಪಂ ಕೇಳ್ವೊಡೆ ಇಂತಿದೊಂದು ಭಿನ್ನಪಂ ದೇವರ ಅಡಿಯೊಳ್ ತಾಂ ಪೇಳ್ವಂತು ತನ್ನ ಹಯಮಂ ತಾನೇ ಬಂದು ಕೇಳ್ದೊಡೆ ಆಗದೆ ಕಾಣ್ಕೆಯಂ ಕಪ್ಪಮಂ ನಾಡಂ ಬೀಡಂ ವಸುವಂ ಅಸುವಂ ಒಡಲಂ ಒಡಮೆಯುಮಂ ಎಲ್ಲಮುಮಂ ಒಪ್ಪಿಸೆನೆ ತನ್ನ ಹಯಮಂ ತಾನೇ ಬಂದು ಕೇಳ್ದೊಡೆ ಎಲ್ಲಮುಮಂ ಒಪ್ಪಿಸೆನೆ ಆದೊಡಂ ಎನ್ನೆವರಂ ಶ್ರೀರಾಮಂ ತಾನೆ ಮೈದೋರಂ ಬಾರಂ ಅನ್ನೆವರಂ ವಾಜಿಯಂ ಸಾಜದಿಂದೀಯಂ ಬೀಯಂ ಮಿಕ್ಕುಳಿದ ನಿಮ್ಮ ಸೊರ್ಕು ಜೌವನಿಗರಂ ತಿಕ್ಕಿ ತೆಕ್ಕೆಯಾಡುವೆಂ ಇಂತಿದು ದಿಟ್ಟಂ ಎಂದಂ.
ಈ ರೀತಿ ಮಿಂಚು ಹೊಳೆದಂತೆ ನುಡಿದ ಅಂಗದನ ವೀರ ವಾಕ್ಕುಗಳನ್ನು ಕೇಳಿ ಸುರಥನು, ಈ ಜಗತ್ತಿನಲ್ಲಿ ದೈವದಲ್ಲಿ ದೋಷವನ್ನು ಎಂದಿಗೂ ನಾನು ಬಗೆಯೇನು. ಆದರೆ ಆ ದೇವರ ಪಾದಗಳಲ್ಲಿ ಒಂದು ವಿನಂತಿ, ತನ್ನ ಯಜ್ಞಾಶ್ವವನ್ನು ತಾನೇ ಬಂದು ಕೇಳಿದರಾಗದೆ ಆತನಿಲ್ಲಿಗೆ ಬಂದ ಎಂದಾದರೆ ಕುದುರೆ ಮಾತ್ರ ಯಾಕೆ, ಕಪ್ಪ ಕಾಣಿಕೆ ಮಾತ್ರ ಸಾಕೆ? ಈ ನಾಡನ್ನು ಬೀಡನ್ನು ಸಂಪತ್ತನ್ನು ಜೀವವನ್ನು ದೇಹವನ್ನು ವಸ್ತುಗಳನ್ನು ಎಲ್ಲವನ್ನೂ ಒಪ್ಪಿಸುತ್ತೇನೆ. ಆದರೆ ಎಷ್ಟರವರೆಗೆ ಶ್ರೀರಾಮನು ತಾನೇ ಕಾಣಿಸಿಕೊಳ್ಳುವುದಿಲ್ಲವೋ ಅಷ್ಟರವರೆಗೆ ಕುದುರೆಯನ್ನು ಸಹಜವಾಗಿ ಕೊಡೇನು, ಇದು ನಿಶ್ಚಯ. ಮುಡಿಯೇನು. ಮಿಕ್ಕುಳಿದ ನಿಮ್ಮ ಸೊಕ್ಕಿನ ತರುಣರನ್ನು ತಿಕ್ಕಿ ನಾಶ ಮಾಡಿಯೇನು, ಇದು ನಿಶ್ಚಯ ಎಂದನು. ಅದಕ್ಕೆ ಅಂಗದನು,
ಏನಯ್ಯ ಪೊಂದುವ ಸಂಧಿಯ ನುಡಿಗಳ ನಾಡದೆ ಸಲ್ಲದ ನಿಲ್ಲದ ನಾಡ ನುಡಿಗಳಂ ಎಮ್ಮವರ ನೋವಂತಿರೆ ಸುಡುವಾತುಗಳಂ ಗಳಪುವೈ. ಏಂ ಲವಣಾಂತಕಂ ಸಾಲನೆ ಪುಷ್ಕಲಾದ್ಯ ಸಾಲರೆ ಆಂ ಸಾಲೆನೆ ಇದರಿಂ ನಿನಗೆ ಸುಖಮಾಗಲರಿಯದು ಅಂತು ರಾಮನನೆ ಕಣ್ಣಾರೆ ಕಾಣಲ್ಕೆಂದು ಬಯಸುವೆಯಪ್ಪೊಡೆ. ರಾಮನನೇ ಕಣ್ಣಾರೆ ಕಾಣಲ್ಕೆಂದು ಬಯಸುವೆಯಪ್ಪೊಡೆ. ಎಮ್ಮಂ ಒಡೆವೆರಸು ಅಯೋಧ್ಯೆಗೈ ತರಲು ಒಡಂ ಕಂಡು ಪಾವನನಾಗಲಕ್ಕುಂ.
ಏನಯ್ಯ, ಹೊಂದಿಕೊಳ್ಳುವ ಸಂಧಾನದ ಮಾತುಗಳನ್ನಾಡದೆ ಉಚಿತವಲ್ಲದ ಮಾಯಕದ ನಾಡ ನುಡಿಗಳನ್ನು ನಮ್ಮವರು ನೋಯುವಂತೆ ಸುಡು ಮಾತುಗಳನ್ನು ಗಳಹುತ್ತೀರೆಯಲ್ಲ. ಏನು, ನಿನಗೆ ಶತ್ರುಘ್ನನು ಸಾಲದೆ? ನಾನು ನನ್ನ ಪರಾಕ್ರಮ ಇದು ನಿನಗೆ ಸಾಲದೆ? ಪುಷ್ಕಲಾದಿಗಳೂ ಸಾಲರೆ? ಛೆ, ಈ ಹಠದಿಂದ ನಿನಗೆ ಸುಖವಾಗಲಾರದು. ಹಾಗೆಯೇ ನೀನು ರಾಮನನ್ನು ಕಾಣಬಯಸುವೆ ಎಂದಾದರೆ ಬಾ ನಮ್ಮ ಜೊತೆಗೆ. ಅಲ್ಲಿ ಯಜ್ಞ ದೀಕ್ಷಿತನಾಗಿ ಕುಳಿತ ಶ್ರೀರಾಮನನ್ನು ಕಂಡು ಪಾವನನಾಗಬಹುದು. ಹಾಗೆಯೇ ಮುಂದುವರಿಯುತ್ತಾ,
ಛೀ ಮರುಳೇ ದೇವರ್ ನಿನ್ನೆಡೆಗೆ ಬರ್ಪುದುಂಟೆ ಬಾರ ಅದು ಕಾರಣದಿಂ ದೇವರ್ ಮುನಿಯದ ಮುನ್ನಂ ಅನುಜ ಶತ್ರುಹನ ಶರಹತಿಗೆ ನೋಯದ ಮುನ್ನಂ ಅಗ್ಗದ ಪುಷ್ಕಳನ ಕವಲಂಬುಂ ಎಸುಗೆಗೆ ಗಾರುಗಿಡದ ಮುನ್ನಂ ಅಣುವನ ಸಿಂಹಗರ್ಜನೆಗೆ ಬೆಬ್ಬಳೆ ಹೋಗದ ಮುನ್ನಂ ಎನ್ನ ಗುರ್ದಿಂ ಬರ್ದದ ಮುನ್ನಂ ಎಂತೋ ಆನುಂ ಎಮ್ಮವರಂ ಕಂಡು ಮರೆವಾಳ್ವುದು ಮೇಲೂ ಎಂದು ಸಭೆ ಬಿಲ್ಲುಂ ಬೆರಗು ಅಪ್ಪಂತು ಜರ್ವಿ ಬೆಸೆದು ನುಡಿವುದುಂ.
ಛೀ ಹುಚ್ಚ, ದೇವರು ನಿನ್ನ ಬಳಿಗೆ ಬರುವುದುಂಟೆ? ಖಂಡಿತ ಇಲ್ಲ. ಇದೋ ಸಾರಿ ಹೇಳುತ್ತಿದ್ದೇನೆ, ಆ ದೇವರು ಮುನಿಯುವುದಕ್ಕಿಂತ ಮೊದಲು, ತಮ್ಮನಾದ ಶತ್ರುಘ್ನನ ಬಾಣದ ಹೊಡೆತಕ್ಕೆ ನೋಯುವುದಕ್ಕೆ ಮೊದಲು, ಶ್ರೇಷ್ಠನಾದಂತಹ ಪುಷ್ಕಲನ ಕವಲೆಣೆಯ ಎಸೆತಕ್ಕೆ ಸುಟ್ಟು ಹೋಗುವುದಕ್ಕೆ ಮೊದಲು, ಹನುಮನ ಸಿಂಹ ಗರ್ಜನೆಗೆ ತಳಮಳಗೊಳ್ಳುವುದಕ್ಕಿಂತ ಮೊದಲು, ನನ್ನ ಗುದ್ದಿನಿಂದ ಸಾಯುವುದಕ್ಕಿಂತ ಮೊದಲು ಹೇಗಾದರೂ ನಮ್ಮವರನ್ನು ಕಂಡು ಆಶ್ರಯ ಪಡೆದು ಬಾಳುವುದು ಮೇಲು ಎಂದು ಸಭಾಸದರೆಲ್ಲ ಅಚ್ಚರಿಗೊಳ್ಳುವಂತೆ ಅಬ್ಬರಿಸಿ ಒರಟಾಗಿ ಹೇಳಿದನು.
ಇದನ್ನು ಕೇಳಿದ ಸುರತ ಮಹಾರಾಜನು ಅತಿಯಾದಂತಹ ಸಿಟ್ಟಿನಿಂದ,
ತೆಗೆ ತೆಗೆ ನಿನ್ನ ಶತ್ರುಹ ಗಿತ್ರುಹರಂ ಮುಕ್ಕಣ್ಣನೆರಣದೊಳ್ ಇದಿರಾದೊಡಂಬಗೆವೆನೇ, ನಿಮಗಂ ದೇವರ್ಗಂ ನಯಕೆ ಅಂಜುವೆನಲ್ಲದೆ, ನಿಮಗಂ ದೇವರ್ಗಂ ನಯಕೆ ಅಂಜುವೆನಲ್ಲದೆ ಭಯ ಕಲ್ತು ಅಂತಾಗದಂದು ನೀಮೇ ಬಲ್ಲಾಳ ಬಿಲ್ಲಾಳ ರಪ್ಪಿನಂ ಮೊನೆಯೊಳೆ ಹಯಮಂ ಕೊಳ್ಳುವುದು. ರಾಮನಂ ತೋರದೆ ಸಂಧಿಗೊಂದೆಂ ಬಿಣ್ಣುಡಿಗೆ ಬೆರಗಾಗೆಂ ಇದು ಸಿದ್ಧಂ ಬದ್ಧಂ ಎಂದು ಪೂಂಡು ನುಡಿದು ಬಂದ ನಿಯೋಗಿಯಂ ಪಿಂತಟ್ಟಲ್ ಒಡಂ ವಾಲಿಪುತ್ರಂ ಇಚ್ಛೆ ಪಚ್ಚೆಯಾಗಿ ಚೆಚ್ಚರದಿಂಬಂದು ತಮ್ಮಾಣ್ಮಂಗೆ ಇಂತಿದಂ ಕೇಳಿಸಿದಂ.
ಬಿಡು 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 ನಿನ್ನ ಶತ್ರುಘ್ನ ಗಿತ್ರುಘ್ನರನ್ನು. ಏನು ಹೇಳಿದೆ? ನಿಮ್ಮ ಪರಾಕ್ರಮವನ್ನು ಕೊಚ್ಚಿಕೊಂಡೆಯ? ಮುಕ್ಕಣ್ಣನೇ ಯುದ್ಧದಲ್ಲಿ ಎದುರಾದರೂ ಈ ಸುರತ ಮಹಾರಾಜನು ಲೆಕ್ಕಿಸಿಯಾನೆ ಹೇಳು. ನಿಮಗೂ ದೇವರಿಗೂ ನೀತಿಗೂ ಹೆದರುವನಲ್ಲದೆ ಭೀತಿಗಲ್ಲ, ನೆನಪಿಟ್ಟುಕೋ. ನೀವು ಮಹಾಧನುರ್ಧಾರಿಗಳಲ್ಲವೇ, ಮಹಾವೀರರಲ್ಲವೇ? ಯುದ್ಧದಲ್ಲಿಯೇ ಕುದುರೆಯನ್ನು ಪಡೆಯಬಹುದಲ್ಲ. ನಮ್ಮ ದೇವ ಶ್ರೀರಾಮನನ್ನು ನೋಡದೆ ನಾನೆಂದೂ ಸಂಧಾನಕ್ಕೆ ಒಪ್ಪಲಾರೆ. ಇದು ಸಿದ್ಧ, ಇದು ಬದ್ಧ ಎಂದು ಆಣೆಯಿಟ್ಟು ಹೇಳಿದ. ಬಂದ ರಾಯಭಾರಿಯನ್ನು ಹಿಂದಕ್ಕೆ ಅಟ್ಟಿದನು. ಅಂಗದನು ವಿಫಲ ಸಂಧಾನದ ಸಂದೇಶ ಹೊತ್ತು ಹಿಂತಿರುಗಿದ ಎಂಬಲ್ಲಿಗೆ ಈ ಕಾವ್ಯಯಾನದ ಹೆಜ್ಜೆಯನ್ನು ಇಲ್ಲಿಯೇ ನಿಲ್ಲಿಸೋಣ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು.
ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಜಯಲಕ್ಷ್ಮಿ ಕಾರಂತ್.
ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.